ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ, ಕನ್ನಡ ಕಲಿಯುವಂತಹ ನನ್ನ ಮೆಚ್ಚಿನ ವಿದ್ಯಾ ಸ್ನೇಹಿತರೆ, ಈ ದಿನದ ನನ್ನ ಒಂದು ನುಡಿಮುತ್ತು ಈ ರೀತಿ ಇದೆ. ಈ ನುಡಿಮುತ್ತಿನೊಂದಿಗೆ ನನ್ನ ಪ್ರ ವಿಡಿಯೋನ ಪ್ರಾರಂಭ ಮಾಡ ಮಾಡ್ತೀನಿ. ನುಡಿಮುತ್ತು: ದಾರಿ ತಪ್ಪಿದರೆ ಹಿಂತಿರುಗಿ ಸರಿದಾರಿಯನ್ನು ಕಂಡುಕೊಳ್ಳಬಹುದು. ದಾರಿ ತಪ್ಪಿದರೆ ಹಿಂತಿರುಗಿ ಸರಿದಾರಿಯನ್ನು ಕಂಡುಕೊಳ್ಳಬಹುದು. ಬಾಯಿ ತಪ್ಪಿದರೆ ಆಡಿದ ಮಾತು ಯಾವತ್ತೂ ಹಿಂತಿರುಗಿ ಬರುವುದಿಲ್ಲ. ಸತ್ಯ ಅಲ್ವೇ ಇದು? ಹೌದು. ಈ ಒಂದು ನುಡಿಮುತ್ತಿನೊಂದಿಗೆ ಇವತ್ತಿನ ವಿಡಿಯೋ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿಂದು ನನ್ನ ವಿಷಯ ಹಿಂದಿನ ಒಂದು ವಿಡಿಯೋನ ಸಂಬಂಧಪಟ್ಟದ್ದನ್ನು ತಗೊಂಡು ಇವತ್ತು ಮುಂದಕ್ಕೆ ಮುಂದುವರಿಸ್ತಾ ಇದ್ದೀನಿ. ಹಿಂದಿನ ವಿಡಿಯೋನಲ್ಲಿ ನಾನು ಸಜಾತಿ ಸಂಯುಕ್ತಾಕ್ಷರಗಳ ಸರಳ ಪದ ಹೇಳಿದ್ದೆ. ಈ ದಿನ ವಿಜಾತಿ ಸಂಯುಕ್ತಾಕ್ಷರಗಳ ಸರಳ ಪದಗಳು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಅವತ್ತು ನಾನು ನಾನೇನು ಮಾಡಿದ್ದೆ, ಯಾವ ಅಕ್ಷರದ ಒತ್ತಿ ಹೇಳ್ತಾ ಇದ್ದೀವಿ ಅದೇ ಅಕ್ಷರದ ಅದೇ ವ್ಯಂಜನದ ಅದೇ ವ್ಯಂಜನದ ಒತ್ತಕ್ಷರ ಕೊಟ್ಟರೆ ಅದು ಸಜಾತಿ ಅಂತ ಹೇಳಿದೆ. ಇಲ್ಲಿ ಈ ದಿನ ವಿಜಾತಿ ಅಂದರೆ ಏನು ಅಂತ ತಿಳ್ಕೊಳ್ಳಿ. ಇಲ್ಲಿ ಇಲ್ಲಿ ಎಲ್ಲಿ ಒತ್ತುತ್ತಾ ಇದ್ದೀವಿ, ಯಾವ ಶಬ್ದ ಒತ್ತಿ ಹೇಳಿ ಅಲ್ಲಿ ಇದು ಮಾಡ್ತಾ ಇದ್ದೀವಿ ಅನ್ನೋದನ್ನ ತಿಳ್ಕೊಬೇಕಾದ್ರೆ ನೋಡಿ, ಇಲ್ಲಿ ಶಕ್ತಿ ಅಂತ ಇದೆ. ಇಲ್ಲಿ ಕ ಹತ್ರ ಒತ್ತಿ ಅರ್ಧ ಶಬ್ದವನ್ನು ತೆಗೆದು ಪೂರ್ತಿ ಅದು ಒತ್ತಕ್ಷರಕ್ಕೆ ಕೊನೆಯಲ್ಲಿ ಪೂರ್ತಿ ಒತ್ತಕ್ಷರದ ಶಬ್ದವನ್ನು ಓದ್ತಾ ಇದ್ದೀವಿ. ಯಾಕೆ ಇದು ಪೂರ್ತಿ ಒತ್ತಕ್ಷರವನ್ನು ಓದ್ತಾ ಇರೋದ್ರಿಂದ ಶಕ್ತಿ ಶ ಇದೆ, ಶ ತಲ್ಕಟ್ಟು ಶ, ಕ ಗುಡ್ಸು ಕಿ, ಕಿ ತಾವತ್ತು ಅಂತ ಇದೆ. ಈಗ ಶಕ್ತಿ ಅಂದರೆ ಕ ಇದೆಯಲ್ಲ, ಕ ಶಬ್ದ ಹೋಗಿ ಶ ಜೊತೆ ಸೇರ್ಕೊಂತು, ಶಕ್ ಆಯಿತು. ತಾ ಇದೆಯಲ್ಲ, ಇಲ್ಲಿ ಗುಡಿಸು ಇದೆಯಲ್ಲ, ಆ ತ ಅನ್ನೋ ಒತ್ತಕ್ಷರಕ್ಕೆ ಗುಡಿಸು ಕೊಟ್ಟು ತಿ ಅಂದ್ವು. ಈಗ ಕಾನೇ ವ್ಯಂಜನ ಬೇರೆ ಇದೆ, ಕೆಳಗೆ ಒತ್ತಕ್ಷರ ವ್ಯಂಜನನೇ ಬೇರೆ ಇದೆ. ಆದ್ರಿಂದ ಇದನ್ನ ವಿಜಾತಿ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಶಕ್ತಿ, ಹಾಗೆ ಭಕ್ತಿ, ವ್ಯಕ್ತಿ, ವಾಕ್ ವಾಕ್ಯವತ್ತು ವ್ಯ ಕ ಗುಡಿಸು ಕಿ ತಕ್ತಾವತ್ತು, ವಾಕ್ಯವತ್ತು ವ್ಯ ಕ ವ್ಯಕ್ ಆಯಿತು, ತ ಗುಡಿಸು ತಿ ವ್ಯಕ್ತಿ ಆಯಿತು. ನಿಷ್ಠಾ, ಖ್ಯಾತಿ, ವಕ್ರ, ಗರಿಷ್ಠ, ಲಕ್ಷಣ.
ಸ್ವಲ್ಪ, ಸತ್ಯ, ದಕ್ಷಿಣ, ಬುದ್ಧಿ, ಸ್ವಾಗತ, ನಷ್ಟ, ಪಶ್ಚಿಮ, ರಾತ್ರಿ, ತಾಳ್ಮೆ, ಸ್ತುತಿ, ಪ್ರಾಚೀನ, ಶತ್ರು, ವಸ್ತ್ರ, ಸೈನ್ಯ, ಆಸ್ತಿ, ಸತ್ವ, ತೃಪ್ತಿ, ಪುಣ್ಯ, ಸ್ಥಳ, ಮಾರ್ಗ, ಅರ್ಧ, ನಿರ್ಧಾರ, ಗರ್ವ, ಧರ್ಮ, ಕರ್ಮ, ವ್ಯರ್ಥ, ದರ್ಶನ, ಆರ್ಯ. ಈಗ ಇಲ್ಲಿ ಅರ್ ಈ ಕೊನೆಯಲ್ಲಿ ಅರ್ಕಾವತ್ತು ಅಂತೀವಿ. ಈ ಒಂದು ಚಿಹ್ನೆಗೆ ಏನಂತೀವಿ? ಅರ್ಕಾವತ್ತು. ಈ ರೀತಿ ನಾನು ಅಲ್ಲೆಲ್ಲ ನಿಮ್ಗೆ ಹೇಳ್ಕೊಟ್ಟಂಗೆ ಎಲ್ಲ ಒತ್ತಕ್ಷರಗಳು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಇದನ್ನು ಇದು ಪರಿಚಯ ಅವತ್ತು ಮಾಡಿದ್ದೆ, ಇದಕ್ಕೆ ಅರ್ಕಾವತ್ತು ಅಂತ ಹೇಳ್ತೀವಿ ಅಂತ. ಈ ಅರ್ಕಾವತ್ತಿಗೆ ರ ಶಬ್ದವನ್ನು ತಗೋ ತೆಗೆದು ಓದಬೇಕು. ಈ ಅರ್ಕಾವತ್ತು ರಾ ಶಬ್ದ ಎಲ್ಲಿ ಬರುತ್ತೆ ಅಂದರೆ, ಈ ಈ ಶಬ್ದ ಇದೆಯಲ್ಲ ಅರ್ಕಾವತ್ತಿನ ಹಿಂದಿನ ಶಬ್ದದಲ್ಲಿ ಸೇರಿಸ್ಕೊಳ್ಳಲ್ಲ. ಅದರ ಆ ಹಿಂದೆ ಆ ಅರ್ಕಾವತಿನ ಹಿಂದೆ ಇರುವ ವ್ಯಂಜನದ ಮುಂದೆ ಇರುವಂತಹ ವ್ಯಂಜನಕ್ಕೆ ಸೇರಿಸಿ ಶಬ್ದವನ್ನು ತೆಗೆದು ನಂತರ ಈ ಶ ಈ ವ್ಯಂಜನದ ಶಬ್ದವನ್ನು ತಗೋತೀವಿ. ಈಗ ಮಾಗ್ದೀರ್ಘ ಮಾ ಗಾತಲ್ಕೊಟ್ಟು ಗ ಅರ್ಕಾವತ್ತು ಇದೆ. ಈಗ ಈ ಅರ್ಕಾವತ್ತಿನ ಶಬ್ದ ಏನು? ರ. ಈ ರಾನ ತಗೊಂಡು ಮಾ ಜೊತೆ ಸೇರಿಸಿ ಮಾರ್, ಕೊನೆಯಲ್ಲಿ ಇದನ್ನು ಗ. ಯಾವತ್ತೂ ಅಷ್ಟೇ ಅರ್ಕಾವತ್ ಬಂದಾಗ ಈ ಮ ಈ ಎರಡು ಅಕ್ಷ ಎರಡು ವ್ಯಂಜನಗಳ ಮಧ್ಯೆ ತಗೊಂಬಂದು ಅಕ್ಷರ ಸೇರಿಸಿ ಓದ್ಬಿಟ್ಟು ನಂತರ ಇದನ್ನು ತಗೋಬೇಕು. ಮಾರ್ಗ, ಮಾರ್ಗ, ಅ ಧ ಅರ್ಕಾವತಿ ಇದೆಯಲ್ಲ, ಇದನ್ನು ಎಲ್ಲಿ ಸೇರಿಸ್ತೀರಾ? ಈ ಆ ಮತ್ತು ಧ ಮಧ್ಯದಲ್ಲಿ ಈ ಒಂದು ಅರ್ಕಾವತಿನ ಶಬ್ದ ಸೇರಿಸಿ ನಂತರ ಇದನ್ನು ತೆಗೆದು ಓದಬೇಕು. ಅರ್ಧ, ನಿರ್ಧಾರ, ಗರ್ವ, ಧರ್ಮ, ಕರ್ಮ, ವ್ಯರ್ಥ, ದರ್ಶನ, ಆರ್ಯ. ಇಷ್ಟು ವಿಜಾತಿ ಸಂಯುಕ್ತ ಅಕ್ಷರಗಳು ಆಯಿತಾ? ಇವೆ ಸಮ ಇಷ್ಟು ಪದಗಳನ್ನು ಸಂಯುಕ್ತ ವಿಜಾತಿ ಸಂಯುಕ್ತ ಅಕ್ಷರಗಳ ವಿ ಇದನ್ನು ಪದಗಳ ಒಂದು ಪಟ್ಟಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋನಲ್ಲಿ ಸ್ವಜಾತಿ ಅಕ್ಷರಗಳ ಪಟ್ಟಿ ಕೊಟ್ಟಿದ್ದೆ, ಇವತ್ತು ಈ ಇದನ್ನು ಕೊಟ್ಟಿದ್ದೀನಿ. ಇದು ಅದು ಎರಡೂ ಸೇರಿಸಿ ಓದಿ, ಇನ್ನೂ ಕೆಲವು ಪದಗಳನ್ನು ಸೇರಿಸಿ ಓದೋದಕ್ಕೆ ಪ್ರಯತ್ನ ಪಡಿ. ಬಿಡಿಸಿ ಬಿಡಿಸಿ ಓದ್ತಾ ಹೋದಾಗ ನಿಮಗೆ ನಿಜವಾಗ್ಲೂ ಓದೋಕ್ಕೆ ಬರುತ್ತೆ. ಹಾಗೂ ಕೈ ಬರಹವನ್ನು, ಯಾವುದೇ ಕೈ ಬರಹ ಇರಲಿ ಓದೋಕ್ಕೆ ಕಲ್ ಕಲ್ತ್ಕೋಬೇಕು. ಎಲ್ಲ ಪ್ರಿಂಟೌಟೇ ಸಿಗತ್ತೆ ಅಂತ ನೀವು ಅಂದ್ಕೊಂಡಿರಬಾರ್ದು. ಕೈ ಬರಹಗಳು ಕೆಲವು ಸತಿ ನಮ್ಗೆ ಓದೋಕ್ಕೆ ಅವಶ್ಯ ಇದು ಬಂದ್ಬಿಡತ್ತೆ. ಸಂದರ್ಭ ಬಂದಾಗ ಓದೋದಕ್ಕೆ ನಾವು ಕಲ್ತಿರಬೇಕು. ಆದ್ದರಿಂದ ಕೈ ಬರಹ ಇಲ್ಲಿ ನಾನು ಬರೆದು ನಿಮ್ಗೆ ಓದಿಸ್ತಾ ಇದ್ದೀನಿ. ಇದನ್ನು ಓದೋದಕ್ಕೆ ಪ್ರಯತ್ನ ಪಡಿ, ಕನ್ನಡವನ್ನು ಚೆನ್ನಾಗಿ ಕಲ್ತ್ಕೋತೀರ ಅವಾಗ. ಇಷ್ಟು ಹೇಳಿ ಧನ್ಯವಾದಗಳು ಮಿತ್ರರೇ, ಮಕ್ಕಳೇ, ವಿದ್ಯಾರ್ಥಿಗಳೇ.